ಹಾಯ್ ಎಲ್ರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್. ಇವತ್ತು ದೇವಸ್ಥಾನಕ್ಕೆ ಹೋಗಬೇಕು, ಹಾಗಾಗಿ ಬೆಳಗ್ಗೆನೇ ತಲೆ ಸ್ನಾನ ಮಾಡಿಕೊಂಡೆ. ಇನ್ನು ಅತ್ತೆ ಆ ಚಿತ್ರಾನ್ನ ಮಾಡ್ತಿತ್ತು, ಅಷ್ಟೊತ್ತು ನಾನು ಉಪ್ಪಿನಕಾಯಿ ಹಾಕೋಣ ಅಂತೇಳಿ ನೆನೆ ಕಿತ್ಕೊಬಂದಿರೋ ಎಳ್ಳಿಕಾಯಿ ಇದ್ವಲ್ಲ ಅವನ್ನ ಹಚ್ಚುತ್ತಾ ಇದ್ದೀನಿ. ಈ ಉಪ್ಪಿನಕಾಯಿಗೆ ಒಂದು ಸ್ವಲ್ಪ ಉಪ್ಪು, ಅರಿಶಿನ, ಖಾರದ ಪುಡಿ, ಬೆಳ್ಳುಳ್ಳಿ ಹಾಕ್ಬಿಟ್ಟು ಒಟ್ಟಿಗೆನೇ ಎಲ್ಲ ಮಿಕ್ಸ್ ಮಾಡಿದ್ದೀನಿ ಈ ಸಲ. ಇನ್ನು ನಾನು ಊರಿಗೆ ತಗೊಂಡು ಹೋಗೋಕ್ಕೆ ಒಂದು ಬಾಕ್ಸಿಗೆ ಹಾಕಿದ್ದೀನಿ. ಇದು ಜಾಸ್ತಿ ದಿವಸ ಇರಲ್ಲ, ಹಾಗಾಗಿ ಒಂದು ಸ್ವಲ್ಪ ತೊಗೊಂಡೆ. ರೆಡಿಯಾಗಿ ತಿಂಡಿ ತಿಂದು ಹೇರೂರಲ್ಲಿರುವಂಥ ರಂಗನಾಥ ಸ್ವಾಮಿ ಟೆಂಪಲ್ಗೆ ಬಂದ್ವಿ. ಇಲ್ಲಂತೂ ತುಂಬಾ ಪೀಸ್ಫುಲ್ ಆಗಿದೆ, ಸಿಕ್ಕಾಪಟ್ಟೆ ಜನ ಬರ್ತಾರೆ. ನಾವು ಬೆಳಿಗ್ಗೆ ಬೇಗ ಹೋಗಿರೋದ್ರಿಂದ ಅಷ್ಟೊಂದು ಜನ ಬೆಳಿಗ್ಗೆ ಇಲ್ಲ. ಹುಣಸೆಹಳ್ಳಿಯಿಂದ ತುಂಬಾನೇ ಹತ್ರ ಈ ದೇವಸ್ಥಾನಕ್ಕೆ, ಆಟೋದಲ್ಲಾಗ್ಲಿ ಬಸ್ಸಲ್ಲಾಗ್ಲಿ ಬರ್ಬೋದು. ಹೋದಾಗ ಜನ ಬೇರೆ ಇರ್ಲಿಲ್ವಲ್ಲ, ತುಂಬಾನೇ ಪ್ರಶಾಂತವಾಗಿ ದರ್ಶನ ಮಾಡಿಕೊಂಡು ಹಣ್ಣುಕಾಯಿ ಮಾಡಿಸ್ಕೊಂಡ್ವಿ. ಇನ್ನು ನಾನು ಅಲ್ಲಿ ಮುಗಿಸ್ಕೊಂಡು ರಿಟರ್ನು ಊರಿಗೆ ಹೋಗ್ಬೇಕಿತ್ತು. ಇನ್ನು ಅಲ್ಲಿಂದ ಬಂದು ಮನೆ ಹತ್ರ ರೆಡಿ ಆಗಿಬಿಟ್ಟು ಎಲ್ಲ ಪ್ಯಾಕ್ ಮಾಡಿಕೊಂಡು ರಿಟರ್ನು ಊರಿಗೆ ಹೊರಟೆ. ಈಗ ಬರೋಷ್ಟೊತ್ತಿಗೆ ತುಂಬಾ ಲೇಟ್ ಆಗಿತ್ತು. ಮುಂದೇನಾಯ್ತು ಅಂತೇಳಿ ನೆಕ್ಸ್ಟ್ ವೀಡಿಯೋದಾಗ ಹೇಳ್ತೀನಿ. ಬಾಯ್ ಬಾಯ್.